ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ನಮಸ್ತೆ ವೀಕ್ಷಕರೇ,
SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ವಿಜಯಪುರ ಸುದ್ದಿ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದಲ್ಲಿ ಸಾಮಾಜಿಕ ಅರಣ್ಯ ವಲಯ ಕಚೇರಿಯಲ್ಲಿ 76ನೇ ಗಣರಾಜ್ಯೋತ್ಸವ ಆಚರಣೆ. ಶ್ರೀ ಗಿರೀಶ್ ಹಲಕುಡೆ ವಲಯ ಅರಣ್ಯ ಅಧಿಕಾರಿಗಳು, ಶ್ರೀ ಅಶೋಕ್ ಕುಮಾರ್ ಜೆ ಚವ್ಹಾಣ ಉಪ ವಲಯ ಅರಣ್ಯ ಅಧಿಕಾರಿಗಳು ತಾಳಿಕೋಟೆ ಶಾಖೆ, ಅನಿಲ್ ಕುಮಾರ್ ಜೆ ಚೌಹಾಣ ಉಪ ವಲಯ ಅರಣ್ಯ ಅಧಿಕಾರಿಗಳು ನಾಲತವಾಡ ಶಾಖೆ ಹಾಗೂ ಎಲ್ಲ ಸಿಬ್ಬಂದಿಗಳು, ನೆಡುತೋಪು ಕಾವಲುಗಾರರು ಎಲ್ಲರೂ ಭಾಗವಹಿಸಿದ್ರು. ವರದಿ ಬಸವರಾಜ್ ಕವಡಿಮಟ್ಟಿ, SGR 5 news Kannada, Muddebihal.
ಎಲ್ಲರೂ ಬಂದು ಇದೊಂದು ಗಣರಾಜ್ಯೋತ್ಸವಕ್ಕೆ ಬಂದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಒಂದು ಶೋ.
ಭಾರತ ಸರ್ಕಾರ ಇವತ್ತೊಂದು ಥೀಮ್ ಮಾಡಿದೆ. ಇವತ್ತು ಗಣರಾಜ್ಯೋತ್ಸವ ಥೀಮ್ ಅಂದ್ರೆ ಏನು? ಸುವರ್ಣ ಭಾರತ, ಪರಂಪರೆ ಮತ್ತು ಪ್ರಗತಿ. ಇದೊಂದು ಈ ವರ್ಷದ ಥೀಮ್ ಇದು. ಈ ಥೀಮ್ ಮೇಲೆ ನಾವು ಇವತ್ತು ಈ ವರ್ಷ ನಾವು ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ. ಈ ದಿನ ನಾವು ಮಹತ್ವವಾಗಿ ಯಾರ ಹೆಸರು ನೇಮ್ ತಗೋಬೇಕಂದ್ರೆ ಡಾಕ್ಟರ್ BR Ambedkar ಅವರು. ಯಾಕಂದ್ರೆ ಅವರು ನಮ್ಮ ಈ ದೊಡ್ಡ ದೇಶ ಇದು, ಈ ದೇಶ ನಡೆಸ್ಕೊಂಡು ಹೋಗೋದು ಬಹಳ ಕಷ್ಟ.
ಕರೆಕ್ಟಾಗಿ.